ಪಂಜಾಬ್ ಕನಕ್ ಹೊಂಟೇವ್ ನೋಡ್ರಿಪ್ಪ. ಸೊ ನಮಸ್ಕಾರ ರೀ ಎಲ್ಲ ತಿನ್ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ರೀ, ಆ, ನೀವೆಲ್ಲ ನೋಡಿರ್ಬೋದ್ರಿ. ಆ, ಇಲ್ಲಿ ನೋಡ್ಬೋದು ಟ್ರ್ಯಾಕ್ದಾಗ್ರಿ ಟ್ರ್ಯಾಕ್ಟರ್ ಲೋಡ್ ಆಗಿಬಿಟ್ಟೈತ್ರಿಪ್ಪ. ಡೈನೋಸರ್ ಟ್ರ್ಯಾಕ್ಟರ್ ಐತ್ರಿ ನೋಡ್ರಿ, ಡೈನೋಸರ್ ಟ್ರ್ಯಾಕ್ಟರ್ ಐತ್ರಿ. ಫುಲ್ ತಿಂಡಿಲ್ಲ ರೀ. ಪಂಜಾಬ್ ಕನಕ್ ಹೊಂಟಿ ಬಿಟ್ಟೇವ್ರಿ. ಹಂಗ ಈ ಕಡೆ
ಹಾ, ಈಗ ಹೊಂಟ್ರಿ, ಈಗ ಈಗ ಹೊಂಟಿ ಎರಡು ದಿವಸ ಐತ್ರಿ.
ಎಲ್ಲಾರು ಹೊಂಟೇವ್, ನೀವು ಬರ್ರಿ.
ಈಗ ಹೊಂಟಿ ಎರಡು ದಿವಸ ಐತ್ರಿ. ಗಾಡಿ ಹೊಂಟಿ ಎರಡು ದಿವಸ ಐತ್ರಿ.
ಎಲ್ಲಾರು ನೋಡಕ್ ಬನ್ನಿ, ನಾವು ಬರಕತ್ತೀವಿ.
ನೋಡ್ಬೋದ್ರಿ, ಎಲ್ಲಾ ಅನ್ನಗಳು ಫುಲ್ ಖುಷಿ ಅದಾರಿ ನೋಡ್ರಿ.
ಖುಷಿಯಾಗದವ್ರಿ. ತಿಂಡಿ ಮಾತ್ರ ಬಾಳ ಬಿಟ್ಟೈತ್ರಿ.
ಹೆಂಗ ಹೆಂಗ ವಾತಾವರಣ ಹೆಂಗೈತ್ರಿ ಈ ಕಡೆ ಎಲ್ಲ?
ಏ ಬಾಳ
ಎಲ್ಲ
ಹಾ ರೀ, ನೋಡ್ಬೋದ್ರಿ ವಾತಾವರಣದ ಎಲ್ಲ ಫುಲ್ ತಿಂಡಿಲ್ಲ ಐತ್ರಿ. ಹಂಗ ಹೊಂಟೇವ್ರಿ, ನಾವು ನಕ್ಕದ್ ಹೊಂಟೇವ್ರಿ, ನಿಮ್ನು ನಗಸ್ಕೊತ ಹೋಗ್ತೀವ್ರಿ. ಮತ್ತೆ ರೀ ಇಷ್ಟ ಹೇಳಕ್ ಇಷ್ಟ ಪಡ್ತೀವ್ರಿ.
ಧನ್ಯವಾದಗಳು.
ಈಗ ಹೊಂಟೀವ್ರಿ. ಹಂಗಾರಿ ಇನ್ನೂ ಎಲ್ಲ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಫುಲ್ ಕ್ಯೂರಿಯಾಸಿಟಿ.
ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ಒಂದ್ ಮಿಲಿಯನ್, ಆದಷ್ಟು ಜಲ್ದಿ ಒಂದ್ ಮಿಲಿಯನ್ ಅಣ್ಣಾಗ ಫಾಲೋ ಅಲ್ಲಿ.
ಏನ್ ತಿಂಡಿ ಟ್ರ್ಯಾಕ್ಟರ್ ಡ್ಯಾನ್ಸ್ ಹೊಡಿತಾರ್ರಿ
ಏನ್ ತಿಂಡಿ ಬಿಡ್ತಾನ್ರಿ ಅಣ್ಣ ಇಟ್ಟಲ್ಲ ಅಣ್ಣ.
ಹೇಳ್ಬೇಕಂದ್ರ ನೋಡ್ರಿ, ಆ, ಜೀವನದಾಗ ಏನೂ ಇಲ್ಲ. ಆ, ಎಷ್ಟ್ ದಿನ ಇರೋದ್ ನೋಡ್ರಿ, ಅಷ್ಟು ಖುಷಿಯಾಗಿ ನಕ್ಕೋತಿರ್ಬೇಕು. ಆ, ನಿಮ್ಮನ್ನೆಲ್ಲ ನಾ ನಗ್ಸ್ಕೋತಿರ್ತೇನೋ.
ಯಾಕಂದ್ರ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಇವತ್ತು ಡ್ಯಾನ್ಸ್ ಮಾಡ್ಲಾಕತ್ತಾರ್ರಿ. ಬಾಳ ಖುಷಿ ಆಗದಾರ್ರಿ ಅಣ್ಣಾರ.
ಆ, ನಿ-
ಒಟ್ಟ ನುಸ್ತ ಖಡಕ್ ಬರ್ತ ಬರ್ರಿ ಅಣ್ಣ ನೀವು ರೀ.
ಹಾ,
ಹಾ ರೀ, ಇವತ್ತ ಇಲ್ಲೊಂದ್ ಸ್ವಲ್ಪ ಎಲ್ಲ ಅನ್ನಗೊಳ್ದಾರು. ಆ, ನಾ ಕನಕ್ ಬಂದ್ರ ಏನಾಗ್ತತಿ, ನಾ ಬರ್ಲಿಕ್ರ ಏನಾಗ್ತತಿ ಹೇಳ್ತಾರ ನೋಡ್ರಿ ಅಣ್ಣ ರೀ.
ಏ ಅಣ್ಣ, ನೀ ಬಂದ್ರ ಖುಷಿ ಅಣ್ಣ.
ನೀ ಬಂದೆ ಅಂದ್ರ ಫುಲ್ ಖುಷಿ ಅಣ್ಣ, ನಮ್ಮ ಫುಲ್ ಹುರುಪೆ.
ಹಾ
ಆದ್ರ ಎಲ್ಲಾ ಕಡೆ ವಿಡಿಯೋ, ಎಲ್ಲಾ ಕಡೆ ವಿಡಿಯೋ ಮಾಡ್ತಾಣ. ಒಂದೇ ಕಡೆ ಎಲ್ಲಾ ಕಡೆ ವಿಡಿಯೋ ಮಾಡ್ತಾಣ ನೀ.
ಹಾ ಅಣ್ಣ, ಏನ್ ಹೇಳಕ್ ಇಷ್ಟ ಪಡ್ತೇನ?
ಫುಲ್ ತಿಂಡಿ ಟ್ರ್ಯಾಕ್ಟರ್ ಇಡು.
ಏನ್ ಎಲ್ಲಾ ತಿಂಡಿಲೆ ಮಾಡ್ತೀರಿ ಅಲ್ರಿ ಹೊಡಿಯೋರಿ
ಏ ಮಾತಾಡು.
ಹಾ ನಾ ಆ, ಒಂದೊಂದ್ ಕನಕ್ ಹೋಲಿಕ್ರ ಏನ್ ಅನ್ಸ್ತೈತ್ರಿ ನಿಮಗ?
ನೀವು, ನಿಮಗ್ ಯಾರು ಮಾಡಲ್ರಿ. ನಮ್ಗ್ ಬಾಳ ಇದು ಆತೈತ್ರಿ ಹಳೆ ಅಲ್ರಿ.
ನಮಗ ಹಳೆ ಅನಸ್ತೈತ್ರಿ.
ಹಾ ರೀ,
ಹೋದ್ರ ಯಾವ್ಯಾವ ಕನಕ್ ಹೋಗ್ಲಿಕ್ಕಂದ್ರಿ ಹಾ ಹೇಳ್ತೀರಿ, ಈ ಗಾಡಿ ನಂಬರ್ ಆಗೈತಿ, ಇದು ಇಲ್ಲ ಎಲ್ಲಾ ತಿಳಿಸಿ ಹೇಳ್ತೀರಿ.
ಹಾ ರೀ, ಹಾ ರೀ,
ಹಾ,
ಹಾ ರೀ, ಒಟ್ಟ ಹಿಂಗೆ ತಿಂಡಿಲೆ ಯಾಲ್ ಕನಕ್ ಹೋಗ್ಲಿಕ್ಕಂದ್ರ
ಹಾ ಕರೆಕ್ಟ್. ಅಂದ್ರು ಈಗ ನ- ನಂದು ಮಾತಾಡೋ ಸ್ಟೈಲ್ ಅದು ಎಲ್ಲ ಹೆಂಗೈತ್ರಿ?
ಏ ಸ್ಟೈಲ್ ಬಾರಿ ಅಂದ್ರೆ ದನಿ ದನಿ
ಸ್ಟೈಲ್ ಬಾರಿ ಐತ್ರಿ. ದನಿ ಪನಿ ಎಲ್ಲಾ ಬರಬರಿ
ಹಾ,
ಬಾರಿ ಅದ್ರಿ.
ತಿಂಡಿಲೆ ರೀ.
ಒಟ್ಟ
ಅದಕ್ಕ ತಿಂಡಿ ಟ್ರ್ಯಾಕ್ಟರ್ ತಿಂಡಿಲೆ
ಮಾತ್ ಬಾರಿ ಅಣ್ಣ,
ಹಾ ನೋಡ್ರಿ, ಎಲ್ಲಾ
ಐತ್ರಿ.
ಮಾತು ಬಾರಿ ಮಾತಾಡ್ತೀವ ಅಣ್ಣ ನೀ.
ಅನ್ನಗಳದವ್ರಿ, ಬಾರಿ ಅದಾವ್ರಿ ಮಾತು.
ಹಾ, ಬಾರಿ ಅದ.
ಏ ಮಾತು ಬಾರಿ ಬರ್ತಾವಣ, ಮಾಯ ಮನಸ್ಸು ಬಾರಿ ಅಣ್ಣ ನಿಂದ.
ಒಟ್ಟ ಮನಸ್ ಕುನ್ಸಿ. ಹಾ ರೀ, ಇಲ್ರಿ.
ಅವ್ರು ಇವ್ರು ಭೇದ ಭಾವ ಇಲ್ಲ ನಿನ್ ಕಡೆ.
ನಗ್ ನಗತ್ತ ಮನ್ಸು.
ಭೇದ ಭಾವ ಇಲ್ರಿ, ಎಲ್ಲಾ ಗಾಡಿ ಒಂದೇ ರೀ.
ಹಾ ರೀ, ಅಂದ್ರ ಆ, ನಾನು ಹಾ ರೀ,
ಯಾವತ್ತಾದ್ರೂ ಎಲ್ಲಾ ಗಾಡಿ ವಿಡಿಯೋ ಮಾಡ್ತೀರ್ರಿ.
ಹೊಟ್ಟೆ
ಎಲ್ಲಾರು
ಹಾ ರೀ, ಮತ್ತೆ
ಪಂಜಾಬ್ ತಿಂಡಿ ಮ್ಯಾಗ ಹೊಟ್ಟೆ ನೋಡ್ರಿ
ಒಟ್ಟ ಜಗಳ ಹಚ್ಚೋದಿಲ್ರಿ.
ಹಾ ಒಟ್ಟ
ಹಾ ರೀ, ಹಾ ರೀ,
ಏನಾಗದ ಹಾಕದ್ರಿ. ಬಟ್ ಎಂದ್ ಬರ್ತೀವಿ ಹೊಳ್ಳಿ ಗೊತ್ತಿಲ್ಲ ಮನೆಗೆ ಹೋದವ್ರು.
ಒಟ್ ಪಂಜಾಬ್ ಹೋಗ್ಬಿಡ್ತೀವಿ.
ಹಾ ರೀ,
ಒಟ್ ಒಟ್ ಪಂಜಾಬ್ ಹೋಗ್ಬರ್ತೀವ್ರಿ.
ಪಂಜಾಬ್ ಗೊತ್ತಿಲ್ಲ, ತಿಂಡಿಲೆ ಹೊಂಟೇವ್ರಿ.
ಈಗ ಹೊಂಟೀವ್ರಿ ಪಂಜಾಬ್ಗ. ಎರಡ್ ದಿವಸ ಆಯ್ತು ಹೊಂಟೀವ್ರಿ.
ಹಾ ರೀ.
ಇನ್ನ ಎಷ್ಟ್ ಸೋತ ಗೊತ್ತಿಲ್ರಿ. ಒಟ್ ಹೊಂಟೀವ್ರಿ ಪಂಜಾಬ್.
ಅಂದ್ರು ರೀ ಈಗ ನಿಮ್ಮ ಪ್ರಕಾರ ರೀ, ನಮ್ಮ ವಿಡಿಯೋಗಳು ಏನಿರ್ತಾವ ನೋಡ್ರಿ, ನಿಮ್ಮ ಮನಸ್ಸಿಗೆ ಹೆಂಗ ಅನಸ್ತಾವ್ರಿ?
ಹಾ ರೀ. ಹಾ ರೀ. ಏ ವಿಡಿಯೋ ವಿಡಿಯೋ ಚಲೋ, ವಿಡಿಯೋ ವಿಡಿಯೋ ಭಾರಿ ಚಲೋ ಅನಿಸ್ತಾವ್ರಿ ಎಲ್ಲಾ ಕಡೆ.
ಭಾರಿ ಚಂದ ಅನಸ್ತರಿ ನಮ್ಗೆ.
ಫುಲ್ ಬ್ಯಾಂಕ್ ರೀ, ಫುಲ್ ಬ್ಯಾಂಕ್ ರೀ.
ಫುಲ್ ಬೇಕ್ರಿ.
ಒಂದು ಒಂದು ವಿಡಿಯೋ ಎಲ್ಲಾ ಬಿಡ್ತೀರಿ ಎಲ್ಲಾ ಗಾಡಿವು.
ಹಾ ರೀ,
ಫುಲ್ ಬ್ಯಾಂಕ್ ಬಿಡ್ತೀರಿ ವಿಡಿಯೋ ರೀ.
ನೋಡ್ರಿ, ಆ ಈ ರೀತಿ ಎಲ್ಲಾ ಅನ್ನಗಳು ಹೇಳ್ಯಾರ್ರಿ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಆ, ಸುಮ್ಮ ನಿಮ್ಗೆಲ್ಲರಿಗೂ ಕ್ಯೂರಿಯಾಸಿಟಿ ಹುಡ್ಸೋ ಸಲಿಂದ ಈ ವಿಡಿಯೋದಾಗ ಈ ವಿಡಿಯೋ ಮಾಡಿದ್ದೀವು. ನಿಮ್ಗೊಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ಲ, ಆ ಕಾರಣಕ್ಕೆ ಎಲ್ಲಾ ವಿಡಿಯೋ.
ಹಾ, ಖುಷಿಯ ಬಾಳದನ ಇವತ್ತು.
ಇನ್ನೊಂದ್ ಹೆಂಗ ಐತಿ ಹೇಳ, ಏನು ಆದ್ರಪ್ಪನ ಒಬ್ಬ ಮನುಷ್ಯನ ಜೀವನದಾಗ ಏನು ಆದ್ರಪ್ಪ ಏನು ಇರ್ಲಿ ಅವ್ನ್ ಏನು ಇದ್ರಪ್ಪನ ಯಾವ ಮನುಷ್ಯನ್ ನೋಡಿ ನಗಬಾರ್ದ. ಒಂದ್ ಟೈಮ್ದಾಗ ನನ್ ನೋಡಿ ಎಲ್ಲಾರು ನಗಾವ್ರ, ಈಗ ಆ ಅಳ್ಳಾತಾರ. ಯಾಕೆ ಹೇಳು? ಐದ್ ಸಾವಿರ ಹತ್ತು ಸಾವಿರ ಪಗಾರ್ಲೆ ತೆಗೆದುಕೊಂಡಾರ, ಐದ್ ಸಾವಿರ ಹತ್ತು ಸಾವಿರ ಪಗಾರ್ಲೆ ತೆಗೆದುಕೊಂಡಾರ. ಒಂದ್ ಟೈಮ್ದಾಗ ನನ್ ನೋಡಿ ನಗಾವ್ರ. ನಾ ಯಾರು ಇವ್ರು ನನ್ ನೋಡಿ ನಗ್ಲಾತಾರ ಹೇಳಿ ಎಂದೂ ವಿಡಿಯೋ ಮಾಡೋದು ಬಿಟ್ಟಿಲ್ಲ, ನಾ ಮುಂದೂ ಬಿಡಂಗಿಲ್ಲ.
ಇಲ್ಲ.
ಏನ ಆ ಕಾರಣಕ್ಕ ನೂರ್ ಮಂದಿ ನೂರ್ ತರ ಮಾತಾಡ್ತತೆ. ನಿನ್ನ ಮನಸ್ಸಿಗೆ ನಿನ್ನ ಮನಸ್ಸಿಗೆ ಏನ್ ಖುಷಿ ಅನ್ಸತ್ ನೋಡು, ಅದನ್ನ ಮಾಡ್ರಿ.
ಏನ್ ಬರ್ತದ ಮಾಡ್ಬೇಕ್ರಿ.
ಯಾವ್ದು ನಿಮ್ಮ ಮನಸ್ಸಿಗೆ ಯಾವ ವರ್ಕ್ ಮಾಡ್ರಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ ನೋಡ್ರಿ, ಆ ವರ್ಕ್ ಮಾಡ್ರಿ, ಆ ಕೆಲಸ ಮಾಡ್ರಿ. ಇಷ್ಟೇ ಹೇಳಕ್ ಇಷ್ಟ ಪಡ್ತಾನೆ ನೋಡ್ರಿ. ಮತ್ ಮುಂದಿನ ವಾರ ಸಿಗ್ತೇನ್ರಿ.
ಜೈ ಡೈನೋಸರ್.